Nayana Nayana Kudla Mornings with Nayana.
Ninety two point seven Big F M Kudla mornings ಅಲ್ಲಿ ಮಾತಾಡ್ತಾ ಇರೋದು ನಾನು ನಯನ. ನಾನೊಬ್ಬಳೇ ಅಲ್ಲ, ನನ್ನ ಜೊತೆಯಲ್ಲಿ ಜಲಾಂದೋಲನ ಕ್ಯಾಂಪೇನ್ ಪ್ರಯುಕ್ತ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬಗ್ಗೆ ಮಾತಾಡೋದಕ್ಕೆ ನಮ್ ಜೊತೆ ಇದ್ದಾರೆ ಕಾರ್ಕಳದ ದೀಪಕ್ ಕಾಮತ್ ಅವರು. ಅವ್ರನ್ನ ನಮ್ಮ ಶೋಗೆ welcome ಮಾಡ್ತಾ ಇದ್ದೀನಿ. ಸಕ್ರಿಯವಾಗಿ ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡವರು, ಜೊತೆಗೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ವಿಷಯದಲ್ಲಿ ಬಹಳ ಕೆಲಸಗಳನ್ನ ಮಾಡ್ತಾ ಇರೋರು, ಸಮಾಜಪರ ಬಹಳಷ್ಟು ಕೆಲಸಗಳನ್ನ ಮಾಡ್ತಾ ಬಂದಿರುವವರು. ಅವ್ರನ್ನ ನಮ್ಮ ಶೋಗೆ welcome ಮಾಡೋಣ. ನಮಸ್ತೆ ದೀಪಕ್ ಕಾಮತ್ ಅವರೇ, welcome to the show.
ನಮಸ್ತೆ.
ನೀವು ನಿಮ್ಮ ಮನೆಯಲ್ಲಿ ಅಳವಡಿಸಿರೋದಷ್ಟೇ ಅಲ್ಲದೆ ಈಗಾಗಲೇ ಅರಿವು ಮೂಡಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಬಂದಿದ್ದೀರಾ.
ಹೌದು,
ಅದಕ್ಕಾಗಿ ಮೊತ್ತ ಮೊದಲನೇದಾಗಿ ಬಿಗ್ ಎಫ್ ಎಂ ಮುಖಾಂತರ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಧನ್ಯವಾದಗಳು.
ಯಾಕಂದ್ರೆ ಇವತ್ತಿನ ದಿನಗಳಲ್ಲಿ ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂತದ್ದು ರೈನ್ ವಾಟರ್ ಹಾರ್ವೆಸ್ಟಿಂಗ್. ಹಾಗೆ ಈ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅನ್ನ ಮಾಡ್ಬೇಕು ಅನ್ನುವಂತ ಯೋಚನೆ ನಿಮಗ್ ಬಂದಿದ್ ಯಾವಾಗ, ಅದರ ಒಂದು ಜರ್ನಿ ಹೇಗಿತ್ತು, ಅದನ್ನ ನಮ್ಗೆ ಹೇಳ್ಬೋದಾ?
ಹಾ, ನಾನು ಈ ಅಡಿಕೆ ಪತ್ರಿಕೆಯನ್ನ ರೆಗ್ಯುಲರ್ ಆಗಿ ತೆಗೆದುಕೊಂಡು ಓದ್ತಾ ಇದ್ದೆ.
ಓಕೆ.
ಅದರಲ್ಲಿ ಶ್ರೀ ಪಡ್ರೆಯವರ ಆರ್ಟಿಕಲ್ಗಳು ನನಗೆ ಸಾಧಾರಣ ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆನೇ ಅದು ನಮಗೆ ತುಂಬಾ ಪ್ರೇರೇಪಣೆಯನ್ನು ಕೊಟ್ಟಂಥದ್ದು.
ಹ್ಮ್ ಹ್ಮ್
ಆ ಕಾಸರಗೋಡಿನಂತಹ ಆ ಮುರಕಲ್ಲಿನ ಏರಿಯಾದಲ್ಲಿ ವಾಟರ್ ಹಾರ್ವೆಸ್ಟಿಂಗ್ ಮಾಡಿ ಅದರ ಸಫಲತೆಯನ್ನು ಕಂಡವರು, ಮತ್ತೆ ಅದರಿಂದ ತುಂಬಾ ಜನ ಆ ಯೋಜನೆಯನ್ನ ಹಾಕಿಕೊಂಡವರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಊರಿನಲ್ಲಿ ಆ ಹೊತ್ತಿನಲ್ಲಿ ವಾಟರ್ ಹಾರ್ವೆಸ್ಟಿಂಗ್ ಅಂತ ಹೇಳಿದ್ರೆ ಜನ ಏನೋ ಇವನು ಏನೋ ಮಾತಾಡ್ತಿದ್ದಾನೆ ಅನ್ನುವಂಥದ್ದು ಜನರ ಒಂದು ಯೋಚನೆ.
ಹ್ಮ್ ಹ್ಮ್
ಆ ಹಾಗಿರ್ಬೇಕಾದ್ರೆ ಜನರ ಒಂದು ಚಿಂತನೆ ಏನಂತ ಹೇಳಿದ್ರೆ, ನೀರು ಅನ್ನುವಂಥದ್ದು ಸರ್ಕಾರ ನಮ್ಗೆ ಕೊಡಬೇಕು, ಸರ್ಕಾರದ ಜವಾಬ್ದಾರಿ ಅನ್ನುವಂತಹ ಕಲ್ಪನೆ ಕೂಡ ಇವತ್ತಿಗೂ ಕೂಡ ಇದೆ.
ಹ್ಮ್
ಕೋಟಿಗಟ್ಟಲೆ ರೂಪಾಯಿಯಲ್ಲಿ ಮನೆಯನ್ನು ಕಟ್ಟುತ್ತಾರೆ, ಅವರಲ್ಲಿ ವಾಟರ್ ಹಾರ್ವೆಸ್ಟಿಂಗ್ ಕಾನ್ಸೆಪ್ಟ್ ಅನ್ನ ಮಾತಾಡಿದ್ರೆ ಅವರು ಅದನ್ನ ಅದಕ್ಕೆ ಏನಾದರೂ ಸಬ್ಸಿಡಿ ಬರ್ತದ ಇನ್ನುವಂತ ಪ್ರಶ್ನೆಗಳನ್ನ ಇವತ್ತಿಗೂ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಏರಿ ಏರಿಯಾದಲ್ಲಿ ಈ ಒಂದು ಕಲ್ಲು ಏರಿಯಾ ಅಂತ ಹೇಳಿದ್ರೆ ಹಾರ್ಡ್ ಹಾರ್ಡ್ ರಾಕಿ ಏರಿಯಾ. ನಮ್ಮ ಏರಿಯಾದಲ್ಲಿ ಕೂಡ ನೀರ್ ಕಾರ್ಕಳ ನಮ್ಮ ಏರಿಯಾದಲ್ಲಿ ನೀರಿನ ಲಭ್ಯತೆ ಉಂಟು, ಆದ್ರೆ ಅತಿ ದೊಡ್ಡ ಪ್ರಮಾಣದಲ್ಲಿ ನಾವು ಅದನ್ನ ಬಳಕೆ ಮಾಡಿದ್ರೆ ನಮ್ಗೆ ಕೂಡ ತೊಂದರೆ ಆಗ್ತಾ ಉಂಟು.
ಹ್ಮ್ ಹ್ಮ್ ಕಾರ್ಕಳ. ಹ್ಮ್ ಹ್ಮ್ ಕರೆಕ್ಟ್.
ಸೊ ಆ ಹೊತ್ತಿನಲ್ಲಿ ನಾವು ಸಾಮಾಜಿಕ ಸಂಸ್ಥೆಗಳಿಗೆ ಜೆ ಸಿ ಇರ್ಬೋದು, ರೋಟರಿ ಇರ್ಬೋದು, ಲಯನ್ಸ್ ಇರ್ಬೋದು, ಇದರಲ್ಲೆಲ್ಲ ನಾವು ತೊಡಗಿಸಿಕೊಂಡಾಗ ನಮಗೆ ಪ್ರಾಜೆಕ್ಟ್ ಕೂಡ ಆಗ್ತದೆ, ಅದು ಸಮಾಜಕ್ಕೆ ಒಂದು ಒಳ್ಳೆಯ ಬೆನಿಫಿಟ್ಸ್ ಕೂಡ ಸಿಗ್ತದೆ ಅನ್ನುವಂಥ ಉದ್ದೇಶದಲ್ಲಿ ನಾವು ಅದರಲ್ಲಿ ತೊಡಗಿಸಿಕೊಂಡಿದ್ದೇವೆ.
ಒಂದ್ ಹ್ಮ್ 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 ಬೆನಿಫಿಟ್ಸ್ ಕೂಡ ಸಿಗ್ತದೆ. Okay, super.
ಇನ್ನು ದೀಪಕ್ ಅವರೇ, ನಿಮ್ಮ ಮನೆಯಲ್ಲಿ ಮಾಡಿದಂತಹ ಒಂದು ರೈನ್ ವಾಟರ್ ಹಾರ್ವೆಸ್ಟಿಂಗ್ ನ ಪ್ರಾಸೆಸ್ ಬಗ್ಗೆ ಹೇಳ್ಬೋದಾ?
ನಮ್ಮ ಮನೆಯ ನವೀಕರಣ ಆದ ನಂತರ ಅಲ್ಲಿಯ ನೆಲಮಟ್ಟ ಎಲ್ಲ ಸ್ವಲ್ಪ ಚೇಂಜಸ್ ವೇರಿಯೇಷನ್ಸ್ ಬಂತು.
ಹ್ಮ್
ನಮ್ಮ ಹಳೆ ಬಾವಿಯಲ್ಲಿ ಆ ಹೊತ್ತಿಗೆ ಎಲ್ಲ ಫುಲ್ ರಾಕಿ ಅದು. ಈ ಎರಡು ಮೂರು ಮನೆಗೆ ಮತ್ತೆ ನಮ್ಮ ದೊಡ್ಡಪ್ಪನ ಮಕ್ಕಳ ಹೋಟ್ಲಿಗೆ ಕೂಡ ಅದು ಉಪಯೋಗ ಬೀಳ್ತಿತ್ತು ಕುಡಿಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಬಟ್ ಏನಂತ ಹೇಳಿದ್ರೆ ಈ ಬಳಕೆ ಜಾಸ್ತಿ ಆದದ್ರಿಂದ ನಮ್ಗೆ ಅಭಾವ ಕಂಡು ಬಂತು.
ಹ್ಮ್
ನಾವು ಮತ್ತೆ ಏನ್ ಮಾಡಿದ್ದು, ಒಮ್ಮೆ ರೆಬೆಲೋ ಕೂಡ ಬಂದಿದ್ರು, ಮತ್ತೆ ಬೇರೆ ಒಬ್ರು ಕೂಡ ಒಬ್ರು ಒಬ್ರು ಬಂದಿದ್ರು. ಅವರ ಹತ್ರ ಮಾಹಿತಿಯನ್ನು ತಗೊಂಡಾಗ ಉಳಿದ ಎಲ್ಲ ನೀರನ್ನ ಸೆಂಟ್ರಲೈಸ್ ಮಾಡಿ ನಮ್ಮ ಮನೆಯ ಬಾವಿಗೆ ಒಂದು ಇಪ್ಪತ್ತೈದು ಮೂವತ್ತು ಫೀಟ್ ಏರಿಯಾಕ್ಕೆ ಹತ್ತಿರದಲ್ಲಿ ಒಂದು ಜೆ ಸಿ ಬಿಯಿಂದ ಗುಂಡಿ ತೆಗೆದು ಗುಂಡಿ ತೆಗೆದು ಅದಕ್ಕೆ ಅದು ಅದರ ಬಕೆಟ್ ಎಷ್ಟು ಡೌನ್ ಹೋಗ್ತದೆ ಅಷ್ಟು ಡೌನ್ ಒಂದು ಒಂದು ಎರಡು ಮೂರು ಲೋಡು ಮಣ್ಣು ಶಿಫ್ಟ್ ಆಗುವಷ್ಟು ತೆಗೆದು ಆನಂತರ ಬೋರ್ಡ್ರಸ್ ಮತ್ತೆ ಜಲ್ಲಿ ಮತ್ತೆ ನಮ್ಮ ಇಟ್ಟಿಗೆ ಇದರದ್ದು ಹಂಚಿದ ಇಟ್ಟಿಗೆ ಅದೆಲ್ಲ ಹಾಕಿ ಲೆವೆಲ್ ಮಾಡಿ ಅದಕ್ಕೆ ಚಚ್ಚೌಕವಾಗಿ ನಾವು ಒಂದು ಇದರಿಂದ ಕಟ್ಟಿದೆ, ಯಾವುದು ಈ ಅಂದ್ರೆ ಸಿಮೆಂಟ್ ರಿಂಗ್ ಅಲ್ಲ, ಉಳಿದ ಒಂದು ನಮ್ಮ ಹತ್ರ ಇರುವಂತ ಪರಿಕರಗಳನ್ನು ಇಟ್ಟು ಅದರ ಮೇಲೆ ಒಂದು ಕಬ್ಬಿಣದ ಜಾಲಿ ಇಟ್ಟು ಅದರ ಮೇಲೆ ಗಿಡ ಎಲ್ಲ ಇಟ್ಟಿದ್ದೇವೆ.
ಹ್ಮ್ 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 ಹ್ಮ್
ಅಂದ್ರೆ ಯಾರಿಗೆ ಒಂದು ತೋರದ ಹಾಗೆ ಮತ್ತೆ ಏನು ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಅದಕ್ಕೆ ಒಂದು ಇನ್ಲೆಟ್ ಒಂದು ಔಟ್ಲೆಟ್ ಇಟ್ಟಿದ್ದೇವೆ.
ಹ್ಮ್ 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 ಓಕೆ.
ಅದು ಏನಾಗ್ತದೆ ಅಂತ ಹೇಳಿದ್ರೆ, ಈ ದೊಡ್ಡ ಮಳೆ ಬಂದಾಗ ಎಲ್ಲ ನೀರು ಸಂಗ್ರಹಗೊಂಡು ಒಂದು ದಿಕ್ಕಿನಲ್ಲಿ ಬಂದು ಆ ಇನ್ಲೆಟ್ಟಿನಲ್ಲಿ ನೀರು ಹೋಗ್ತದೆ.
ಹ್ಮ್ ಹ್ಮ್
ಆ ಜೋರು ಮಳೆಗಾಲ ಅಂದ್ರೆ ಕಂಟಿನ್ಯೂ ಮಳೆಗಾಲ ಇರುವ ಹೊತ್ತು ಬಿಟ್ಟು ಉಳಿದ ಸಮಯದಲ್ಲಿ ಆ ನೀರು ಹೊರಗೆ ಔಟ್ಲೆಟ್ ಅಲ್ಲಿ ಹೊರಗೆ ಬರುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದು ಇಂಗ್ತದಂತ ಹೇಳಿ ಅರ್ಥ.
ಓಕೆ. ಹ್ಮ್ ಹ್ಮ್
ಸೊ ಇವತ್ತಿಗೂ ಕೂಡ ಈ ನೀವತ್ತು ಇವತ್ತು ಇವತ್ತು ದಿವಸ ಮಾತಾಡ್ತಿದ್ದಿರುವಾಗ ಕೂಡ ನಮ್ಮ ಬಾವಿಯಲ್ಲಿ ಒಂದು ಹದಿನೈದು ಇದರಿಂದ ಇಪ್ಪತ್ತು ಫೀಟ್ ನೀರುಂಟು.
ಹ್ಮ್ Wow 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 wow.
ಅದು ಫೀಟ್ ಅಂತ ಹೇಳಿದ್ರೆ ಅದು ಬಾವಿ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಟ್ರಯಾಂಗಲ್ ಆಗಿ ಉಂಟು, ಬಟ್ ನಮ್ಗೆ ಒಂದು ಎರಡು ಮೂರು ಮನೆಗೆ ಬೇಕಾದಷ್ಟು ಬಳಕೆಗೆ ಲಭ್ಯ ಇದೆ.
ಹ್ಮ್ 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 ಹಾರ್ವೆಸ್ಟಿಂಗ್.
ನಮ್ಗೆ ಐದು ವರ್ಷದಿಂದ ನಮ್ಗೆ ಆ ನಂತರ ಆ ಸಮಸ್ಯೆಗಳು ಬರಲಿಲ್ಲ.
ಓಕೆ. ಇನ್ನು ದೀಪಕ್ ಅವರೇ, ನೀವು ನಿಮ್ಮ ಮನೆಯಲ್ಲಿ ಅಳವಡಿಸಿದಂತ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮತ್ತೆ ಅದರ ಬೆನಿಫಿಟ್ಸ್ ಬಗ್ಗೆ ಹೇಳಿದ್ರಿ. ಹಾಗೆ ಬೇರೆಯವರಿಗೆ ಕೂಡ ನೀವು ಸಜೆಷನ್ ಕೊಟ್ಟಿದ್ದು ಅಥವಾ ಟ್ರೈನ್ ಮಾಡಿ ಅವರು ಕೂಡ ಮಾಡೋ ಹಾಗೆ ಮಾಡಿದ್ದು ಅಂತಹ ಉದಾಹರಣೆಗಳೇನಾದ್ರೂ ಇದೆಯಾ?
ನಾವು ಫಲಿಮಾರು ಜೂನಿಯರ್ ಕಾಲೇಜಿನಲ್ಲಿ ವಿಜಯ ಕಾಲೇಜಿನವರದ್ದು ಎನ್ ಎಸ್ ಎಸ್ ಕ್ಯಾಂಪ್ ಇತ್ತು.
ಹ್ಮ್ ಓಕೆ.
ನಾನು ಆ ಹೊತ್ತಿಗೆ ಅಲ್ಲಿಯ ಅಧಿಕಾರಿಯವರನ್ನ ಸಂಪರ್ಕಿಸಿ, ಸರ್ ನೀವು ಕಸ ಮತ್ತೆ ಕ್ಲೀನಿಂಗ್ ಎಲ್ಲ ಮಾಡ್ತೀರಿ, ಅದು ಯಾವಾಗಲೂ ಇದ್ದದ್ದೇ, ಮತ್ತೆ ಅದರಿಂದ ಏನಂದ್ರೆ ಆ ಹೊತ್ತಿಗೆ ಸರಿ ಇರ್ತದೆ, ಮತ್ತೆ ಸರಿ ಇರುವುದಿಲ್ಲ, ಬಟ್ ಒಂದು ಪರ್ಮನೆಂಟ್ ಪ್ರಾಜೆಕ್ಟ್ ಆಗಿ ವಾಟರ್ ಹಾರ್ವೆಸ್ಟಿಂಗ್ ಮಾಡೋಣ ಅಂತ ಹೇಳಿದಾಗ ಅವರು ಸಮ್ಮತಿಸಿ ಮಕ್ಕಳ ಹತ್ರ ಅಲ್ಲಿಯ ಒಂದು ಡೆಡ್ ಬೋರ್ವೆಲ್ ಇದ್ದು ಟೆನ್ ಬೈ ಟೆನ್ ಡೆಪ್ತ್ ಮಾಡಿಸಿ ಅದಕ್ಕೆ ಬೋರ್ಡ್ರಸ್ ಜಲ್ಲಿ ಮತ್ತೆ ಅದನ್ನು ಹೊಟ್ಟೆಲ್ಲ ಮಾಡಿ ಅದಕ್ಕೆ ಮೆಶ್ ಕಟ್ಟಿ ಅದನ್ನೆಲ್ಲ ನಾವು ಮಾಡಿ ಅವರಿಗೆ ಪ್ರಾಯೋಗಿಕವಾಗಿ ತೋರಿಸಿ ಆನಂತರ ಅಲ್ಲಿ ತರಬೇತಿಯನ್ನು ಕೂಡ ಕೊಟ್ಟದ್ದುಂಟು.
ಹ್ಮ್ ಹ್ಮ್
ಹಾಗೆ ನಮ್ಮ ಪಂಚಾಯತಿನ ಇನ್ನ ಗ್ರಾಮ ಪಂಚಾಯತಿನ ಎರಡು ಬೋರ್ವೆಲ್ಗಳ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಾನು ಬೋರ್ವೆಲ್ ರೀಚಾರ್ಜ್ ಕೂಡ ಮಾಡಿಸಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅದು ಏನಂತ ಹೇಳಿದ್ರೆ ಸಮುದಾಯ ಯೋಜನೆ ಅದು.
ಓಕೆ.
ಅದರಲ್ಲಿ ಅದಕ್ಕೆ ಅದರಲ್ಲಿ ಪೇಮೆಂಟ್ ಎಲ್ಲ ಬರ್ತದೆ, ಬಟ್ ಅದರಲ್ಲಿ ಕೆಲವು ನಿಬಂಧನೆಗಳುಂಟು, ಅದನ್ನೆಲ್ಲ ಸ್ವಲ್ಪ ನಾವು ಚೆನ್ನಾಗಿ ಪಾಲಿಸಬೇಕಾಗ್ತದೆ.
ಹ್ಮ್ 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 ಹ್ಮ್
ಅದರಲ್ಲಿ ಯಾವುದೇ ಯಂತ್ರ ಬಳಕೆ ಮಾಡಲಿಕ್ಕಿಲ್ಲ, ಬಟ್ ಮತ್ತೆ ಅದಕ್ಕೆಲ್ಲ ಕೆಲವು ನಿಬಂಧನೆಗಳುಂಟು.
ಹ್ಮ್
ಬಟ್ ಅದು ಇವತ್ತಿಗೂ ಕೂಡ ನಮಗೆ ಕಣ್ಣಿಗೆ ಕಾಣದ ಒಂದು ಫಲಿತಾಂಶವನ್ನು ಕೊಡ್ತದೆ ಅದು.
ಹ್ಮ್ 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 ಹ್ಮ್
ಅಂದ್ರೆ ಕೆಲವೊಮ್ಮೆ ಏನಂತ ಹೇಳಿದ್ರೆ ಅದನ್ನ ಈಗ ಯೂಸ್ ಮಾಡುದಿಲ್ಲ, ಬಟ್ ಗ್ರೌಂಡ್ ವಾಟರ್ಗೆ ಅದರಿಂದ ಬೆನಿಫಿಟ್ ಆಗ್ತದೆ.
ಹ್ಮ್ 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 ಓಕೆ
ಹೀಗೆ ಎಲ್ಲ ಬೇರೆ ಬೇರೆ ಯೋಜನೆಗಳುಂಟು.
ಹ್ಮ್ ಹ್ಮ್
ಮತ್ತೆ ಛಾವಣಿ ನೀರನ್ನ ಕೂಡ ಒಂದೆರಡು ಕಡೆಯಲ್ಲಿ ನಾವು ನಮ್ಮ ಮಾಡಿಸಿದ್ದು ಕೂಡ ಉಂಟು.
ಸೂಪರ್. ಮಾತುಕತೆ ಕಂಟಿನ್ಯೂ ಆಗುತ್ತೆ. ನಂಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ, ಯಾಕಂದ್ರೆ ನಾವು ನಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡೋರ್ನ ತುಂಬಾ ಜನ ನೋಡ್ತೀವಿ, ಆದ್ರೆ ಸಮಾಜಪರ ಕಾಳಜಿ ಇರುವವರು ಬಹಳ ಕಮ್ಮಿ ಅಲ್ವಾ?
ಸಮುದಾಯದಲ್ಲಿ ಒಂದು ನಕಾರಾತ್ಮಕ ಚಿಂತನೆ ಇದೆ.
ಹ್ಮ್
ಏನಂತ ಹೇಳಿದ್ರೆ, ಈಗ ವಾಟರ್ ಹಾರ್ವೆಸ್ಟಿಂಗ್ ಇರ್ಬೋದು, ಅಥವಾ ಪ್ಲಾಂಟೇಶನ್ ಮಾಡುವಂಥದ್ದು ಇರ್ಬೋದು, ಅಥವಾ ಸೋಲಾರ್ ವಾಟರ್ ಹೀಟರ್ ಲೈಟಿಂಗ್ಸ್ ಹಾಕುವಂಥದ್ದು ಇರ್ಬೋದು, ಅಥವಾ ಮನೆಗೆ ನಮ್ಮ ಹಸಿ ಕಸವನ್ನ ಡೈಜೆಸ್ಟ್ ಮಾಡೋ ಬಯೋ ಡೈಜೆಸ್ಟರ್ ಇರ್ಬೋದು. ಇಂಥದ್ದು ಆ ಪರಿಸರಕ್ಕೆ ಪೂರಕವಾಗಿ ಮತ್ತೆ ನಮ್ಮ ಜನಜೀವನಕ್ಕೆ ಹತ್ತಿರವಾಗಿರುವಂಥ ವಿಚಾರಗಳಲ್ಲಿ ಜನರ ಆಸಕ್ತಿ ತುಂಬಾ ಕಡಿಮೆ ಇದೆ.
ಹ್ಮ್
ಅದನ್ನ ಸರ್ಕಾರವೇ ಮಾಡಿಕೊಡ್ಬೇಕು, ಅಥವಾ ಅದಕ್ಕೆ ಸಬ್ಸಿಡಿ ಕೊಡಬೇಕು, ಅಥವಾ ಮಾಡಿದ್ರೆ ಅದರ ಕೆಲಸ ಯಾರು ಮಾಡೋದು, ಇಂಥದ್ದೆಲ್ಲ ನಕಾರಾತ್ಮಕ ಧೋರಣೆಗಳು ಸಮಾಜದ ಜನರಲ್ಲಿದೆ. ಅದು ಹೋಗ್ಬೇಕು. ಯಾಕಂತ ಹೇಳಿದ್ರೆ ಈ ವ್ಯವಸ್ಥೆಯನ್ನ ನಾವು ಸರಿ ಮಾಡಿದ್ರೆ ಆ ಭ್ರಷ್ಟಾಚಾರವನ್ನ ಕಡಿಮೆ ಮಾಡ್ಲಿಕ್ಕೆ ದೊಡ್ಡ ಸಹಾಯ ಆಗ್ತದೆ. ಇವತ್ತು ನೀರಿನ ಹೆಸರಲ್ಲಿ ನೀರಿನ ಹೆಸರಲ್ಲಿ ಆಗುವಂತ ಭ್ರಷ್ಟಾಚಾರವನ್ನು ನೋಡಿದ್ರೆ ನಮ್ಗೆ ಮೈ ಜುಮ್ಮಾಗುತ್ತೆ ಮೇಡಮ್.
ಖಂಡಿತ.
ಯಾಕಂತ ಹೇಳಿದ್ರೆ ಯಾಕಂತ ಹೇಳಿದ್ರೆ ನಾವು ಭ್ರಷ್ಟಾಚಾರವನ್ನು ಮಾಡಬಾರ್ದು, ಮಾಡಿಸಬಾರ್ದು ಅಂತಾದ್ರೆ ಪ್ರತಿಯೊಬ್ಬರು ಈ ವಿಷಯವನ್ನ ನಾನು ಹೇಳಿದಂತ ನಾಲ್ಕೈದು ಅಂಶಗಳನ್ನ ಜನ ಅಳವಡಿಸಿಕೊಂಡು ಭ್ರಷ್ಟಾಚಾರ ಮಾಡುವವರಿಗೆ ಅವಕಾಶ ಇರುವುದಿಲ್ಲ.
ನಿಜ ನಿಜ ನಿಜ. ಹ್ಮ್ ಹ್ಮ್ ಖಂಡಿತ ಖಂಡಿತ ಹಂಡ್ರೆಡ್ ಪರ್ಸೆಂಟ್.
ಈ ವಿಷಯ ಬಲಗೊಳ್ಬೇಕು. ಯಾಕಂತ ಹೇಳಿದ್ರೆ ಇವತ್ತು ಆ, ನಮ್ ನಮ್ಗೆ ಕುಡಿಯಬೇಕಾದಂತ ನೀರನ್ನ ಸರ್ಕಾರ ಯಾಕೆ ಕೊಡ್ಬೇಕು? ನಮ್ಗೆ ಅವಕಾಶ ಇದ್ರೆ ತಾನು. ಈಗ ಸಿಟಿ ಲಿಮಿಟ್ಸ್ ಆದ್ರೆ ಓಕೆ, ಬಟ್ ರೂರಲ್ ಏರಿಯಾ ಇಲ್ಲಿರುವ ಕೂಡ ಕೆಲವೊಮ್ಮೆ ಈಗ ನೋಡಿ ಜಲಜೀವನ್ ಮಿಷನ್ ಹೆಸರಲ್ಲಿ ಅನರ್ಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಮೇಡಮ್.
ಹ್ಮ್
ಎಲ್ಲಿಂದಲೋ ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟರ್ ದೂರದಿಂದ ಒಂದು ನೀರು ಕೊಡುವಂತ ಸಿಸ್ಟಮ್ ಅನ್ನು ನಾವು ಅಳವಡಿಸ್ಕೊಳ್ತೇವೆ ಅಂತಾದ್ರೆ ಅದರ ಹಿಂದೆ ಎಷ್ಟು ದೊಡ್ಡ ಲಾಬಿ ಇರ್ತದೆ ಅನ್ನುವಂಥದ್ದು ನಾವು ಕಲ್ಪಿಸ್ಕೊಳ್ಬೇಕು.
ಹ್ಮ್ ಎಷ್ಟು
ಇದನ್ನೆಲ್ಲ ನಮ್ಗೆ ಡೆವಲಪ್ಮೆಂಟ್ ಬೇಕು, ಇದೆಲ್ಲ ಬೇಕು, ಆದ್ರೆ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅನ್ನುವಂಥದ್ದು ಕಾನ್ಸೆಪ್ಟ್ ಉಂಟಲ್ವಾ?
ಹೌದು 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 correct.
ಈಗ ನೋಡಿ, ಈ ಒಣ ಮರುಭೂಮಿ ಇರುವ ಇಸ್ರೇಲ್ನಲ್ಲಿ ನಮ್ಗಿಂತ ದುಪ್ಪಟ್ಟು ಕೃಷಿಯನ್ನ ಮಾಡ್ತಾರಂತಾದ್ರೆ ನಮ್ಗೆ ಇಷ್ಟು ಸಮೃದ್ಧತೆ ಇರುವ ದೇಶದಲ್ಲಿ ನಾವು ಯಾಕೆ ಅದನ್ನೆಲ್ಲ ಕಲ್ಪಿಸ್ಕೊಳ್ಬೇಕು ಅನ್ನುವಂಥದ್ದು.
<laughs> Exactly. Correct correct correct. ಅದು ನಮ್ಮ ಕರಾವಳಿ ಕರ್ನಾಟಕದ ಹ್ಮ್
ಇದು ಏನಂತ ಒಟ್ಟಾರೆ ಏನಂತ ಹೇಳಿದ್ರೆ ಜನರು ಶಿಕ್ಷ ಸುಶಿಕ್ಷಿತರೆ, ಬಟ್ ಈ ವಿಚಾರದಲ್ಲಿ ಸುಶಿಕ್ಷಿತೆಯನ್ನ ಜಾಸ್ತಿ ಪಡಿಬೇಕು.
ಹ್ಮ್ ಪಡಿಬೇಕು. ಹ್ಮ್
ಮತ್ತೆ ಭ್ರಷ್ಟಾಚಾರವನ್ನ ಕಡಿಮೆ ಮಾಡ್ಲಿಕ್ಕೆ ನಾವು ಈ ಕೆಲಸಗಳನ್ನ ಮಾಡಿದ್ರೆ ದೊಡ್ಡ ಒಂದು ಅಸ್ತ್ರವನ್ನ ಮುಂದಿಟ್ಟ ಹಾಗೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ನನ್ನ ಆಶಯ.
ಸೂಪರ್. ಇನ್ನು ದೀಪಕ್ ಅವರೇ, ತುಂಬಾ ಜನರಿಗೆ ಕಾಡ್ತಾ ಇರುವಂತಹ ಪ್ರಶ್ನೆಗಳಲ್ಲಿ ಒಂದು, ಇದಕ್ಕೆ ತುಂಬಾ ಹಣ ಖರ್ಚಾಗುತ್ತಾ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡೋದಕ್ಕೆ ಅಂತ ಹೇಳಿ ಕೆಲವರು ಆ ಕಾರಣಕ್ಕೋಸ್ಕರನೂ ಕೂಡ ಹಿಂದೇಟನ್ನ ಹಾಕ್ತಾರೆ. ಅಂತವರಿಗೆ ಏನ್ ಹೇಳೋಕ್ ಇಷ್ಟಪಡ್ತೀರಾ? ಹೇಗ್ ಮಾಡ್ಬೋದು ಅಂತೀರಾ ಕಡಿಮೆ ಖರ್ಚಿನಲ್ಲಿ?
ನೋಡಿ ಮೇಡಮ್, ಈಗ ಕಡಿಮೆ ಖರ್ಚು ಅಂತ ಹೇಳಿದ್ರೆ ಅಂತ ಗೊತ್ತಿಲ್ಲ, depends on the geographical structure.
Okay.
ನಿಮ್ಮ ಭೂಮಿಯ ಅಲ್ಲಿಯ ಲಭ್ಯತೆ ಹೇಗಿರ್ತದೆ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ. ಈಗ ನೋಡಿ, ಬೋರ್ವೆಲ್ ರೀಚಾರ್ಜಿಗೆ ಒಂದು ತರ್ಟಿ ಫೈವ್ ತೌಸಂಡ್ ಖರ್ಚಾಗ್ತದೆ, ಒಪ್ಕೊಳ್ತೇನೆ ನಾನು. ಅಂದ್ರೆ ಬೋರ್ವೆಲ್ ಅನ್ನ ಟೆನ್ ಬೈ ಟೆನ್ ಅಥವಾ ಫಿಫ್ಟೀನ್ ಟ್ವೆಂಟಿ ಡಿಗ್ ಮಾಡಿ ಅದಕ್ಕೆ ನಾವು ಹೋಲ್ಸ್ ಮಾಡಿ ಅದಕ್ಕೆ ಸ್ಟೀಲ್ ಮೆಶ್ ಹಾಕಿ ನಂತರ ಅದನ್ನು ಒಂದು ಜಲ್ಲಿಂದ ಮರುಪೂರಣ ಮಾಡ್ಬೋದು ಅಥವಾ ಬೇರೆ ಟೈಲ್ಸ್ ಆಗಿ ಹಾಕಿ ಮಾಡಿ ಮೇಲಿಂದ ಮೆಶ್ ಕಟ್ಟಲಿಕ್ಕೆ, ಅಂದರೆ ಪರ್ಮನೆಂಟ್ ಸ್ಟ್ರಕ್ಚರ್ ಕಟ್ಟಲಿಕ್ಕೆ ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಖರ್ಚಾಗ್ತದೆ.
ಹ್ಮ್ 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 ಓಕೆ.
ಬಟ್ ಇಷ್ಟು ಮಾಡಿದರೆ ಇಷ್ಟು ಮಾಡಿದರೆ ಅವನು ಪರ್ಮನೆಂಟ್ ಆಗಿ ಯಾರಿಗೂ ಡಿಪೆಂಡ್ ಆಗಿರಬೇಕಾಗಿರಲಿಲ್ಲ, ಇದೊಂದು ಸತ್ಯ.
ಹ್ಮ್ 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 ಎಸ್, ನೀರು ಹ್ಮ್
ಮತ್ತೆ ನಾವು ನೇಚರಿಂದ ಪಡ್ಕೊಂಡದ್ದೇ ಜಾಸ್ತಿ ಅಲ್ವಾ, ನೇಚರ್ಗೆ ಯಾಕೆ ವಾಪಸ್ ಕೊಡಬಾರ್ದು?
ವಾಪಸ್ ಏನ್ ಕೊಡ್ತಾ ಇದೀವಿ ಅನ್ನೋದು ಕೂಡ ಪ್ರಶ್ನೆ.
ಹೌದು, ನಾವು ನೇಚರಿಂದ ಪಡ್ಕೊಂಡದ್ದೇ ಜಾಸ್ತಿ, ಹಾಗಿರ್ಬೇಕಾದ್ರೆ ನಾವು ನೇಚರ್ಗೆ ಏನಾದರೂ ಕೊಡಬೇಕಲ್ವಾ?
ಹೌದೌದು, ಇಂತಹ ಚಿಂತನೆ ಬರ್ಬೇಕು.
ಆ ಪ್ರಶ್ನೆ ಇವತ್ತು ಇವತ್ತು ಏನಂತ ಅದೇ ಹೇಳುದು ನೋಡಿ ಸರ್, ನೋಡಿ ಮೇಡಮ್, ಈಗ ಏನಂತ ಹೇಳಿದ್ರೆ ನನಗೆ ಕೆಲವು ಆಸೆ, ನಾವು ಕೂಡ ಸೋಲಾರ್ ವಾಟರ್ ಹೀಟರ್ ಎಲ್ಲ ಕೆಲವು ಏಜೆನ್ಸಿಯಲ್ಲೆಲ್ಲ ಕೆಲಸ ಮಾಡ್ತಿದ್ದೇವೆ.
ಹ್ಮ್ ಹ್ಮ್
ಮೂರು ಕೋಟಿ ರೂಪಾಯಿ ಮನೆ ಕಟ್ಟಿರ್ತಾರೆ ಅವರು, ಅಲ್ಲಿ ಹೋದ ಕೂಡಲೇ ಇದು ಇಟಾಲಿಯನ್ ಟೈಲ್ಸ್, ಮತ್ತೆ ಅದು ಇಂಡೋಟಿಕ್ ಬರ್ಮ್, ಹಾಗೆ ಹೀಗೆ, ಇದು ಎಪ್ಪತ್ತೆಂಟು ಇಂಚಿದು ಟಿ ವಿ ಎಲ್ಲ ಇಂಥದ್ದೆಲ್ಲ ಮಾತಾಡ್ತಾರೆ.
ಹ್ಮ್
ಬಟ್ ನಿಮ್ಮ ಮನೆಗೊಂದು ಸೋಲಾರ್ ಹೀಟರ್ ಹಾಕುವ ಅಂತ ಕೇಳಿದ್ರಾಗ ಅದಕ್ಕೆ ಸಬ್ಸಿಡಿ ಉಂಟು ಅಂತ ಕೇಳ್ತಾರೆ. ಹೇಗೆ ಆಗಬೇಕು ಹೇಳಿ?
<laughs> ಅಲ್ವಾ? ಖಂಡಿತ.
ಹಾಂ ನೋಡಿ, ಎಂತ ಗೊತ್ತಾ, ಇವರು ಇದಕ್ಕೆ ಯಾವುದಕ್ಕೂ ಸಬ್ಸಿಡಿ ಕೇಳದವರು ಅವರಿಗೆ ಲೈಫ್ ಟೈಮ್ ಸ್ನಾನ ಮಾಡಲಿಕ್ಕೆ ಲೈಟಿಂಗ್ ಆಗುವಂಥ ಸಿಸ್ಟಮ್ಗೆ ಸಬ್ಸಿಡಿ ಕೇಳ್ತಾರೆ.
ಹ್ಮ್ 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 ಹ್ಮ್
ಸೊ ಆ ಮೆಂಟಾಲಿಟಿ ಹೋಗಬೇಕು ಜನರಿಂದ.
ಕರೆಕ್ಟ್.
ಈಗ ಮೊನ್ನೆ ಬೆಳ್ಮಣ್ಣಲ್ಲಿ ಒಬ್ಬರು ರಮನಾಥ್ ಶೆಣೈ ಅಂತ ಹೇಳಿ ಅವರ ಗೃಹ ಪ್ರವೇಶದ ಮುಂಚೆ ಅವರು ಬೋರ್ವೆಲ್ ರೀಚಾರ್ಜ್ ಎಲ್ಲ ಮಾಡಿ ನಾಲ್ಕು ಜನರಿಗೆ ತಿಳಿಸುವ ಹಾಗೆ ಕೆಲಸ ಮಾಡಿದ್ದಾರೆ.
ಹ್ಮ್
ಹಾಗಿರ್ಬೇಕು ಆ ಕಾನ್ಸೆಪ್ಟ್ ನಮಗೆ ತುಂಬ ಖುಷಿ ಕೊಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಜನ ಇದರ ಬಗ್ಗೆ ಸ್ವಲ್ಪ ಕೆಲಸ ಮಾಡಬೇಕು ಅನ್ನುವಂಥದ್ದು ನಮ್ಮ ಆಶಯ.
ಓಕೆ. ನಿಮ್ಗೆ ನೀವು ನೋಡಿದ ಪ್ರಕಾರ ಇದರಲ್ಲಿ ಯಾರ್ಯಾರು ತೊಡಗಿಸ್ಕೊಳ್ಬಹುದು? ಲೈಕ್ ಶಾಲೆಗಳು, ಆಫೀಸ್ ಅಥವಾ ಯಾರ್ಯಾರು ಮಾಡಿದ್ದಾರೆ, ಆ ತರ ಎಕ್ಸಾಂಪಲ್ಸ್ ಕೊಡ್ಬೋದಾ? ಮನೆಗಳಲ್ಲಿ ಮಾಡ್ಬೋದು ಹೇಳಿದ್ರಿ, ಅದಾದ್ಮೇಲೆ ಸಾಮೂಹಿಕವಾಗಿ ಸಮುದಾಯಗಳು ಹೇಗೆ ಮಾಡ್ಬೋದು ಇದನ್ನ?
ಅಲ್ಲ, ಸಮುದಾಯಗಳು ಹೇಗೆ ಮಾಡ್ಬೋದು ಅಂತ ಹೇಳಿದ್ರೆ, ಈಗ ನೋಡಿ, ಈಗ ಲೇಔಟ್ಗಳು ತುಂಬ ನಿರ್ಮಾಣ ಆಗ್ತಿದೆ ನಮ್ಮ ಜಿಲ್ಲೆಯಲ್ಲಿ.
ಹ್ಮ್ ಹ್ಮ್
ಅವರು ಆ ಡ್ರೈನೇಜ್ ನೀರನ್ನೇ ವಾಟರ್ ಹಾರ್ವೆಸ್ಟಿಂಗ್ ಮಾಡಿದ್ರೆ ಸಾಕು, ಪುನಃ ಬೇರೆ ಎಂಥದ್ದು ಮಾಡಬೇಕಾಗಿಲ್ಲ.
ಹ್ಮ್ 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 ಹ್ಮ್
ಗೊತ್ತಾಯ್ತಾ? ಈಗ ಯಾ ಅದು ಕೆಲವೊಂದು ಸಾನ್ ಕೆಲವೊಂದು ನಾನು ಆಗಲೇ ಹೇಳಿದಾಗೆ ಭೌಗೋಳಿಕ ಇದರ ಮೇಲೆ ಡಿಪೆಂಡ್ ಆಗಿರ್ತದೆ.
ಹೌದು.
ಈಗ ಒಂದು ಎಕರೆ ಲೇಔಟ್ನಲ್ಲಿ ನೀವು ಸಪೋಸ್ ನೀವು ನಿಮ್ಮ ಡ್ರೈನೇಜ್ ನೀರನ್ನೇ ನೀವು ಅಲ್ಲಿ ಮರುಪೂರಣ ಮಾಡಿದ್ದಾದ್ರೆ ಆ ಡ್ರೈ ಒಂದು ಎಕರೆ ಒಳಗಿರುವಂಥ ಮನೆಗಳು ಜಲಪರು ಮರುಪೂರಣ ಮಾಡಬೇಕಾಗಿಲ್ಲ.
ಹ್ಮ್ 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 ಗೊತ್ತಾಯ್ತು ಗೊತ್ತಾಯ್ತು.
ಗೊತ್ತಾಯ್ತಾ? ಸೊ ಔಟರ್ ಲೇಯರಲ್ಲೇ ನಮಗೆ ಎಲ್ಲ ವಾಟರ್ ಹಾರ್ವೆಸ್ಟಿಂಗ್ ಆದಾದ್ರೆ ಆಟೋಮೆಟಿಕ್ಲಿ ಬಾವಿಯೋ ಬೋರ್ವೆಲ್ಲೋ ರೀಚಾರ್ಜ್ ಆಗ್ತದೆ.
ಹ್ಮ್ Correct correct correct.
ಮತ್ತೆ ನೋಡಿ, ಹೊರಗೆ ನಮ್ಮಿಂದ ಎಲ್ಲರೂ ಕೂಡ ಕೆಲವೊಂದು ಕಡೆಯಲ್ಲಿ ನಾನು ನೋಡಿದ್ದೇನೆ, ಈಗ ಅವರ ಇಡೀ ಮನೆಗೆ ಚಾವಣಿ ಹಾಕಿ ಆ ನೀರನ್ನು ಸೆಂಟ್ರಲೈಸ್ ಮಾಡಿ ಬಾವಿಯ ಹತ್ತಿರ ಬಂದು ಹೊರಗೆ ಬಿಡುದು.
ಹ್ಮ್ ಹೌದು.
ಆ ಅದಕ್ಕೆ ಬಾವಿಗೆ ಬಿಡಿ ಅಂತ ಹೇಳಿದ್ರೆ ಅವರ ಅದಕ್ಕೆ ಏನು ಧೂಳು ಹೋಗ್ತದೆ, ಅದು ಯಾವುದ್ರದ್ದು ಹಿಕ್ ಹಿಕ್ಕೆ ಬೀಳ್ತದೆ, ಅದು ಬೀಳ್ ನಾನು ಹೇಳಿದೆ ಇವತ್ತು ಫಿಲ್ಟರ್ಗಳೆಲ್ಲ ಸಿಗ್ತದೆ, ಅದನ್ನ ಮಾಡಿ.
ಹ್ಮ್ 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 ಗಲೀಜಾಗ್ತದೆ. ಹ್ಮ್ ಹ್ಮ್
ಬಟ್ ಅಷ್ಟು ಹೇಳಿದ್ರು ಕೂಡ ಅವರಿಗೆ ವಿಡಿಯೋ ನೋಡಿ ನೋಡಿಸಿದ್ರು ಕೂಡ ಅವರು ಅದಕ್ಕೆ ತಯಾರಾಗಿರುವುದಿಲ್ಲ.
ಕರೆಕ್ಟ್. ಇದರಲ್ಲಿ ಆ ಅವರ ಮನಸ್ಥಿತಿಯನ್ನ ಬದಲಾಯಿಸೋದಿದೆ ಅಲ್ವಾ, ಅದೇ ಚಾಲೆಂಜಿಂಗ್ ಅಂತ ಅನ್ಸೋದು ನನಗೆ. ಮಾಡುವ ಕೆಲಸ ನೀವು ಹೇಳಿದ ಹಾಗೆ.
ಮೊನ್ನೆ ಮೊನ್ನೆ ಒಬ್ಬರಿಗೆ ನಾನು ಪ್ರಶ್ನೆ ಕೇಳಿದೆ, ಸರ್ ನಿಮಗೆ ನಿಮ್ಮ ಮನೆಯ ಮಾಡಿನ ಮೇಲೆ ಬಿದ್ದ ಹಿಕ್ಕೆಯನ್ನು, ಡಸ್ಟನ್ನು ವಿಂಗಡಿಸಿ ನೀರನ್ನು ಸೆಗ್ರಿಗೇಟ್ ಮಾಡಿ ಬಾವಿಗೆ ಬಿಡಲಿಕ್ಕೆ ನಿಮಗೆ ಆಸಕ್ತಿ ಇಲ್ಲ ಅಂತಾದರೆ, ಯಾ ನೇತ್ರಾವತಿ ನದಿಯಲ್ಲಿ ಯಾರ್ಯಾರೋ ಇದ್ದ ಬಿದ್ದ ಸಿಕ್ಕ ವಸ್ತುಗಳನ್ನು ಬಿಸಾಡಿ ಆ ನೀರು ನಗರ ಪಾಲಿಕೆಯವರು ಪೈಪ್ಲೈನ್ನಲ್ಲಿ ತಂದು ನಿಮ್ಮ ಮನೆಗೆ ಬಿಡುವ, ನೀವು ಅದನ್ನು ತಗೊಳ್ಳಿಕ್ಕೆ ರೆಡಿ ಇದ್ದೀರಲ್ಲ ಅಂತ ಕೇಳಿದೆ.
ಹ್ಮ್ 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 ಹ್ಮ್
ಓ ಅದು ಹೌದು ಮಾರ್ರೆ, ಎಂತ ಮಾಡುದು ಅಂದ್ರೆ ಅವರಿಗೆ ಅವರ ಪ್ರಶ್ನೆ ಕೂಡ ಅವರ ಹತ್ರನೇ ಉಂಟು, ಉತ್ತರ ಕೂಡ ಅವರ ಹತ್ರ.
ಹ್ಮ್ ಉತ್ತರ ಕೂಡ ಅವ್ರ ಹತ್ರನೇ ಉಂಟು. ಇದು ಪ್ರಾಬ್ಲಮ್. ಕರೆಕ್ಟ್.
ಹಾ, ಇದು ಪ್ರಾಬ್ಲಮ್. ನಾವು ಅವರನ್ನು ಹೇಗೆ ಸರಿ ಮಾಡುದು ಹೇಳಿ?
ಹ್ಮ್ ಎಕ್ಸಾಕ್ಟ್ಲಿ.
ಹಾ, ಸೊ ಇಂಥದ್ದನ್ನ ನಾನು ಹೇಳುದಂತ ಈ ಈಗ ನೋಡಿ ಚಿಂತನೆಗಳು ಹೇಗೆ ಬರ್ಬೇಕಂತ ಹೇಳಿದ್ರೆ, ಇವತ್ತಿನ ದಿವಸಕ್ಕೆ ಈ ಧಾರ್ಮಿಕ ಸಂಸ್ಥೆಗಳು, ಮಠಾಧಿಪತಿಗಳು ಅವರೆಲ್ಲ ತೊಡಗಿಸಿಕೊಂಡ್ರೆ ಸ್ವಲ್ಪ ಸುಲಭವಾಗಿ ಇದನ್ನ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇದೆ.
ಕರೆಕ್ಟ್.
ಈಗಲೂ ಈಗ ಮಂಗಳೂರು ಡಯಾಸಿಸ್ನವರು, ಕ್ರಿಶ್ಚಿಯನ್ ಡಯಾಸಿಸ್ ಅವರ ಇದರಲ್ಲಿ ಒಂದು ದೊಡ್ಡ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಅವರು ಉಡುಪಿ ಡಯಾಸಿಸ್ನವರು ಕೂಡ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ.
ಹ್ಮ್ ಹ್ಮ್
ಇದೊಂದು ಆಶಾದಾಯಕ ಬೆಳವಣಿಗೆ.
ಕರೆಕ್ಟ್.
ಇಂಥ ಬೆಳವಣಿಗೆಗಳು ಬರಬೇಕು ಅನ್ನುವಂಥದ್ದು ನಮ್ಮ ಆಶಯ.
ಎಸ್ ಎಸ್ ಖಂಡಿತ ಬರುತ್ತೆ. ಅಂಡ್ ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. ನೀವು ಮಾತಾಡುವಂತ ಮಾತುಗಳಲ್ಲಿ ಎಷ್ಟು ಪ್ರಾಮಾಣಿಕವಾದಂತ ಅಭಿಪ್ರಾಯ ವ್ಯಕ್ತವಾಗ್ತಿದೆ ಅಂತಂದ್ರೆ, ಬಹುಶಃ ಎಲ್ರು ನಿಮ್ ತರ ಥಿಂಕ್ ಮಾಡಿದ್ರೆ ನಮ್ಗೆ ಬೇರೆ ಎಲ್ಲೂ ಹೋಗ್ಬೇಕಾಗಿಲ್ಲ ಅಭಿವೃದ್ಧಿಗೋಸ್ಕರ ಅಲ್ವಾ?
ಅಲ್ಲ
ನಾವೇ ನಮ್ಮ ನಮ್ಮ ಮನೆಯಿಂದ ಶುರು ಮಾಡಬಹುದು ಅಂತ.
ಅಲ್ಲ ಸುಲಭ ಇದೆ. ಏನಂತ ಹೇಳಿದ್ರೆ ಅದಕ್ಕೆ ಅದು ಯಾಕೆ ಅದಕ್ಕೆ ಚಾಲನೆ ಸಿಗ್ತಾ ಇಲ್ಲ ಅಂತ ಹೇಳುವಂಥದ್ದೇ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ.
ಕರೆಕ್ಟ್.
ಈಗ ನೋಡಿ, ಕೆಲವರು ಒಂದು ಕಾಲು ಲಕ್ಷ ಎರಡು ಕಾಲು ಲಕ್ಷದ ಬೈಕ್ ತಗೊಳ್ತಾರೆ.
ಹ್ಮ್
ಅವರ ಹೆಲ್ಮೆಟ್ ಒಂದು ಒಂದೂವರೆ ಸಾವಿರ ಹೆಲ್ಮೆಟ್ಟಿನ ವಿಷಯ ಬಂದಕ್ಕೆ ಮುಗುರಿಸ್ತಾರೆ.
ಹೌದು <laughs> ಹೌದು.
ಸೊ ಇಂಥದ್ದೇ ವಿಷಯಗಳು ಇದು. ಅದನ್ನ ಆನೆ ತಗೊಂಡವನಿಗೆ ಒಂದು ಹಾ ಆನೆ ತಗೊಂಡವನಿಗೆ ಒಂದು ಗಂಟೆಯ ಹಗ್ಗಕ್ಕೂ ಅವನು ಜೋತು ಬಿದ್ದಾಗೆ ಆಗ್ತದೆ.
ಪ್ರಯಾರಿಟೀಸ್ ಪ್ರಯಾರಿಟೀಸ್ ಚೇಂಜ್ ಆಗ್ಬೇಕು. Correct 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 correct. And yes Deepak ಅವರೇ, ಅತಿ ಶೀಘ್ರದಲ್ಲಿ ನಿಮ್ಮ ಮನೆಗೇನೆ ಭೇಟಿ ಕೊಟ್ಟು ನಿಮ್ಮ ಮನೆಯಲ್ಲಿನ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅನ್ನ ಹೇಗ್ ಮಾಡಿದ್ದಾರೆ ಅದರ ವಿಡಿಯೋವನ್ನ ಮಾಡಿ ನಾವು ಆ ಮೂಲಕ ಒಂದಿಷ್ಟು ಜನರಿಗಾದ್ರೂ ಅದರ ಬಗ್ಗೆ ಒಂದು ಪರಿಚಯವನ್ನ ಮಾಡುವಂತಹ ಒಂದು ಪ್ಲಾನ್ ಕೂಡ ಮಾಡ್ತಾ ಇದೀವಿ ninety two point seven Big F M ಮುಖಾಂತರ. ಅಂಡ್ ಜೊತೆಗೆ ಇನ್ನೊಂದು, ನಾವು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅನ್ನುವಂತ ಒಂದು ಕ್ಯಾಂಪೇನ್ ಅನ್ನ ಮಾಡ್ತಾ ಇದೀವಿ ninety two point seven Big F M ಮುಖಾಂತರ.
ಓಕೆ ಮೇಡಮ್, ಖಂಡಿತ
ಈ ರೀತಿ ಯಾರೆಲ್ಲ ಮಾಡಿದ್ದಾರೆ ಅವರ ಮಾತುಗಳ ಮೂಲಕ ಅರಿವು ಮೂಡಿಸುವಂತಹ ಒಂದು ಪ್ರಯತ್ನ. ಅದರ ಭಾಗವಾಗಿ ನೀವು ನಮ್ಮ ಶೋ ಅಲ್ಲಿ ಇಷ್ಟೊತ್ತು ಮಾತಾಡಿದೀರಾ.
ಖಂಡಿತ ಖಂಡಿತ.
ನಿಮಗೆ ನಾನು ತುಂಬು ಹೃದಯದ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ನೀವು ಮಾಡ್ತಾ ಇರುವಂತಹ ಈ ಅತ್ಯುತ್ತಮವಾದಂತಹ ಸೇವೆಗೆ.
ನಿಮ್ಮ ಈ ಉದ್ದೇಶಕ್ಕೆ ನಂದು ಅನ್ಕಂಡೀಷನಲ್ ಸಪೋರ್ಟ್ ಇದೆ.
<laughs> ಖಂಡಿತ ನೀವು ನಮ್ ಜೊತೆ ಇರಬೇಕು. ಜೊತೆಗೆ ಯಾರೆಲ್ಲ ಇದನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಮಾಹಿತಿಯನ್ನ ಕೂಡ ನೀವು ನಮ್ಗೆ ಕೊಟ್ರೆ ಖಂಡಿತ ಅವರ ಪರಿಚಯವನ್ನ ನಾವು ಮಾಡಿಸ್ತೀವಿ ಈ ಮೂಲಕ.
ಖಂಡಿತ ಖಂಡಿತ ಖಂಡಿತ. ಧನ್ಯವಾದಗಳು madam.
Thank you Deepak ಅವರೇ, thank you so much.
Okay okay okay.